Mangaluru ಇಗೆ ಅಭಿವೃದ್ಧಿ ಆಗಲಿಕ್ಕೆ ನಮ್ಮ ಹೆಸರಿಗಿಂತಲೂ ಕೂಡ Mangaluru ಇನಲ್ಲಿ ಸೌಹಾರ್ದ ವಾತಾವರಣ ಆಗಬೇಕು. ಅದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಹೆಸರು ಮುಖ್ಯ ಅಲ್ಲ, ನಾವು ಹೇಗೆ ಇಲ್ಲಿ ಇರ್ತೇವೆ ಅದು ಇನ್ನು ಅದಕ್ಕಿಂತ ನಮಗೆ ಮುಖ್ಯ.
ಹೆಸರು ಇಡಬೇಕು, Mangaluru ಜಿಲ್ಲೆ ಆಗಬೇಕು ಅಂತ ಕೊನೆಯ ಪ್ರಶ್ನೆ.
ಕೊನೆಯ ಪ್ರಶ್ನೆ.
ಒಂದು ಆಗ್ರಹ ಎಲ್ಲ ಕೇಳಿ ಬರ್ತಾ ಇದೆ, ನಿಮ್ಮ ಗಮನಕ್ಕೂ ಬಂದಿರ್ಬೋದು, ಯಾರಾದರೂ ಮನವಿ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಇಲ್ಲಿ ದಿಶಾ ಮೀಟಿಂಗ್ ಅಲ್ಲೆಲ್ಲ ನಿರ್ಣಯ ಆಗಿದೆ. ನಿಮ್ದು ಪ್ರತಿಕ್ರಿಯೆ ಏನು? ಸರ್ಕಾರದ ಕಡೆಯಿಂದ ಏನಾದರೂ?
ನೋಡಿ, ಒಬ್ಬೊಬ್ಬರ ಅಭಿಪ್ರಾಯ ಇದೆ, ಅವರವರ ಅಭಿಪ್ರಾಯ ಅದು ಅವ್ರಿಗೆ ಕರೆಕ್ಟ್ ಅಂತ ಕಾಣ್ತದೆ. ಮತ್ತು ಒಂದು ಹೆಸರಂತೆ ಒಂದು ಡೆವಲಪ್ಮೆಂಟ್ ಮಾತ್ರ ಅಲ್ಲ, ಆ ಒಂದು ಹೆಸರಿನ ಹಿಂದೆ ಅದರಲ್ಲಿ ಒಂದು ಪರಂಪರೆ, ಇತಿಹಾಸ, ಸಂಸ್ಕೃತಿ, ಹಲವಾರು ವಿಚಾರಗಳು ಅದರಲ್ಲಿ ಸೇರಿರ್ತದೆ. ನಮಗೆ ಡೆವಲಪ್ಮೆಂಟಿಗೆ Mangaluru
ಒಳ್ಳೇದಾ?
ಬೇಕಂತ ಒಂದು ಅಭಿಪ್ರಾಯ ಇದ್ದಾಗ ಅದು ಅವರ ಕೆಲವು ವಿಚಾರ ಅದನ್ನು ಚರ್ಚೆ ಮಾಡ್ಬೋದು. ಸೊ ಇದರಿಗೆ ಸಾಧಕ ಬಾಧಕ ಎಲ್ಲ ಕೂಡ ಚರ್ಚೆ ಮಾಡಿ, ಇಲ್ಲ ಹಿರಿಯರಿಂದ ಹಿಡಿದು ಸಾಹಿತಿಗಳು, ಬರಹಗಾರರು, ನಿಮ್ಮಂಥ ಪತ್ರಕರ್ತ ಬುದ್ಧಿಜೀವಿಗಳು, ಇನ್ನಿತರ ನಮ್ಮ ಬಿಸ್ನೆಸ್ ವ್ಯಾಪಾರಸ್ಥರು ಇವರು ಕೂತ್ಕೊಂಡು ಚರ್ಚೆ ಮಾಡಿದ್ದು ಒಗ್ಗಟ್ಟಿನ ಒಂದು ವಿಚಾರ ಬರಬೇಕು. Mangaluru ಇಗೆ ಅಭಿವೃದ್ಧಿ ಆಗಲಿಕ್ಕೆ ನಮ್ಮ ಹೆಸರಿಗಿಂತಲೂ ಕೂಡ Mangaluru ಇನಲ್ಲಿ ಸೌಹಾರ್ದ ವಾತಾವರಣ ಆಗಬೇಕು. ಅದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಹೆಸರು ಮುಖ್ಯ ಅಲ್ಲ, ನಾವು ಹೇಗೆ ಇಲ್ಲಿ ಇರ್ತೇವೆ ಅದು ಇನ್ನು ಅದಕ್ಕಿಂತ ನಮಗೆ ಮುಖ್ಯ. ಸೌಹಾರ್ದದ, ಪ್ರೀತಿ, ವಿಶ್ವಾಸದ, ದ್ವೇಷರಹಿತವಾದ ಮತ್ತು ಭಯರಹಿತವಾದ ಸಮಾಜ Mangaluru ಇಗೆ ಅತಿ ಅಗತ್ಯ. ಅದನ್ನು ಇವತ್ತು ನಾವು ಚರ್ಚೆ ಮಾಡಬೇಕು. ಅದನ್ನು ನಾವು ಹೇಗೆ ಎಲ್ಲ ಬೆಸೆಯುವುದಂತ ನಾವು ಆಲೋಚನೆ ಮಾಡಬೇಕು. ಈ ಹೆಸರು ಬಗ್ಗೆ ಚರ್ಚೆ ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ, ಎಲ್ಲರೂ ಕೂಡ ಸೇರಿ ಇದೇ ಆಗಬೇಕಂದ್ರೆ ಇದೇ ಇರ್ತದೆ, ನಮಗೇನಾಗಬೇಕು
ಅಲ್ಲ, ನೀವು ಇದ್ರ ಪ್ರಕಾರ ಅಂದರೆ ಹೆಸರು ಅಷ್ಟು ಇಂಪಾರ್ಟೆಂಟ್ ಅಲ್ವಾ? ಅಂದರೆ ಈ Mangaluru ಅಂತಂಬ
ಅಲ್ಲ, ಇಂಪಾರ್ಟೆಂಟ್ ಅಲ್ಲ. ನಾನು ಹೇಳಿದೆಲ್ಲ ಇಷ್ಟು ವರ್ಷ ಇತ್ತು, ಇಷ್ಟು ಡೆವಲಪ್ಮೆಂಟ್ ಆಗಲಿಲ್ವಾ? ಸೊ ಹೆಸರಿಂದಲೇ ಬದಲಾವಣೆ ಆಗುವಂಥ ಒಂದು ಭಾವನೆ ಬೇಡ. ಅದು ಹೆಸರು ಮೇಲೆ ಚೆನ್ನಾಗಿ ಚೇಂಜ್ ಬೇಕಾಗಲಿ, ಕೂತ್ಕೊಂಡು ಚರ್ಚೆ ಮಾಡುವ. ಬಟ್ ಈಗ Mangaluru ಇಗೆ ಡೆವಲಪ್ಮೆಂಟ್ ಆಗಬೇಕಾದ್ರೆ ವಿಶ್ವಾಸಭರಿತವಾದ, ಭಯರಹಿತವಾದ ಪ್ರೀತಿಯ ಸಮಾಜ ಕಟ್ಟುವುದು ನಮ್ಮೆಲ್ಲರ ಮೊದಲ ಆದ್ಯತೆ. ಅದು ಇವತ್ತು ಫಸ್ಟ್ ಆಗಬೇಕು.
ಅಂದರೆ ಹೆಸರಿಂದಲೇ
ಅದಕ್ಕೆ ಅದು ಬರೇ MLAಗಳು ಮಾಡಬೇಕು, ಬೇರೆ ಸರ್ಕಾರ ಮಾಡಬೇಕು ಆಗೋದಿಲ್ಲ. ಪ್ರತಿಯೊಂದು ಮನೆಯವ್ರಿಗೂ ಕೈ ಜೋಡಿಸಬೇಕು, ಪ್ರತಿಯೊಂದು ಸಂಘ ಸಂಸ್ಥೆಗಳು ಕೈ ಜೋಡಿಸಬೇಕು, ಪ್ರತಿಯೊಂದು ಜಾತಿ ಧರ್ಮದ ಗುರುಗಳು ಎಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಬೇಕು. ಎಲ್ಲ ಅಧಿಕಾರಿಗಳು ಇವತ್ತು ಬರಬೇಕು, ಎಲ್ಲ ಅಡ್ವೊಕೇಟ್ಸ್ ಇರಬೇಕು. All should join together. ಆಗ ಮಾತ್ರ ಭವಿಷ್ಯದ Mangaluru ನ್ನು ಕಟ್ಟಲಿಕ್ಕೆ ನಮಗೆ ಸಾಧ್ಯವಾಗ್ತದೆ.
ಅಂದರೆ ನಿಮ್ಮ ಒತ್ತಿರೋದು ಇದು ಇದನ್ನು ಜಾತ್ಯತೀತತೆ ಹೇಗೆ ಅಂದರೆ ಸಾಮರಸ್ಯ
ವಿಶ್ವಾಸ ಭರಿತವಾದ ಸಾಮರಸ್ಯ ಅದು important.
ಸಾಮರಸ್ಯ.
Faithful society is very important.
sir, ಧನ್ಯವಾದ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.